ಹೋರಾಟವಿಲ್ಲದ ಸಾಧನೆ ಅನ್ನೋದು ಕನಸಿನಂತೆ. ಯಶಸ್ಸು ಅಂದ್ರೆ ಸುಲಭದ ದಾರಿಯಲ್ಲ, ಅದು ಕಷ್ಟಗಳಿಂದ ರೂಪುಗೊಳ್ಳುವ ನಿಜವಾದ ಶಕ್ತಿ. ಬಿಸಿಲಿನ ತಾಪವಿಲ್ಲದೆ ಹೇಗೆ ಬೀಜ ಮೊಳೆಯೋದಿಲ್ವೋ ಹಾಗೆ ಹೋರಾಟವಿಲ್ಲದೆ ಆ ಜೀವನವೂ ಅರಳೋದಿಲ್ಲ. ಜೀವನ ನಿಮ್ ಮುಂದೆ ಸಾವಿರ ಅಡೆತಡೆಗಳನ್ನ ತರಬಹುದು, ಆದ್ರೆ ಪ್ರತಿಯೊಂದು ಅಡೆತಡೆ ನಿಮ್ಮನ್ನ ಮತ್ತಷ್ಟು ಬಲಿಷ್ಠರನ್ನಾಗಿಸುತ್ತೆ. ಸೋಲಿನ ಭಯವನ್ನ ಬಿಟ್ಟು ಮುಂದುವರೆದ್ರೆ ಪ್ರತಿ ಹೋರಾಟವು ನಿಮ್ಮ ಗೆಲುವಿನ ಹೆಜ್ಜೆ ಆಗುತ್ತೆ. ಹೋರಾಟ ನಿಮ್ಮ ಶತ್ರುವಲ್ಲ, ಅದು ನಿಮ್ಮ ಗುರು. ಅದು ನಿಮಗೆ ತಾಳ್ಮೆ, ಶಕ್ತಿ, ಧೈರ್ಯ ಮತ್ತು ನಂಬಿಕೆಯನ್ನ ಕಲಿಸುತ್ತೆ. ಕೆಲವೊಮ್ಮೆ ಎಲ್ಲೆಡೆ ಕತ್ತಲೆ ಕಾಣಬಹುದು, ಆದ್ರೆ ಆ ಕತ್ತಲೆಯಲ್ಲಿ ಹೊಳೆಯೋ ಬೆಳಕು ನೀವೇ ಆಗ್ಬೇಕು. ಯಶಸ್ಸು ಅಂದ್ರೆ ಗೆಲುವಲ್ಲ, ಬಿದ್ದರೂ ಮತ್ತೆ ಎದ್ದು ನಿಲ್ಲೋ ಧೈರ್ಯ. ಹೋರಾಟ ಮಾಡುವವನೇ ನಿಜವಾಗಿ ಬದುಕ್ತಾನೆ, ಏಕೆಂದರೆ ಹೋರಾಟವೇ ನಿಮ್ಮ ಜೀವನದ ಉಸಿರು, ನಿಮ್ಮ ಸಾಧನೆಯ ಆತ್ಮ. ಭಯವೇ ನಿಮ್ಮ ಕನಸುಗಳ ಮುಂದೆ ನಿಂತ ಗೋಡೆ. ಅದು ಕಾಣದ ಸರಪಳಿಯಂತೆ ನಿಮ್ಮನ್ನ ಬಂಧಿಸಿರುತ್ತೆ. ಆದ್ರೆ ನೆನಪಿರ್ಲಿ, ಭಯವನ್ನ ಜಯಿಸಿದ ಕ್ಷಣದಿಂದಲೇ ಜೀವನ ಹೊಸ ಬೆಳಕಿನಲ್ಲಿ ಹೊಳೆಯಲು ಶುರುವಾಗುತ್ತೆ. ಭಯ ಎಂಬುದು ಶತ್ರುವಲ್ಲ, ಅದು ನಿಮ್ಮೊಳಗಿನ ಧೈರ್ಯವನ್ನ ಅರಿಯುವ ಪರೀಕ್ಷೆ. ಅದರಿಂದ ದೂರ ಓಡಿದ್ರೆ ಅದು ಬೆಳೆದು ದೊಡ್ಡದಾಗುತ್ತೆ, ಎದುರಿಸಿ ನಿಂತ್ರೆ ಚಿಕ್ಕದಾಗಿ ಕಾಣಿಸುತ್ತೆ. ಭಯದ ಎದುರು ನಿಂತಾಗಲೇ ನಿಜವಾದ ಆತ್ಮವಿಶ್ವಾಸ ಮೂಡುತ್ತೆ. ಜೀವನದಲ್ಲಿ ನಿಜವಾದ ಗೆಲುವು ಎಂದ್ರೆ ಭಯವಿಲ್ಲದ ಜೀವನವಲ್ಲ, ಭಯ ಇದ್ರೂ ಮುಂದೆ ನಡೆಯೋ ಶಕ್ತಿ. ಯಾವ ಕನಸನ್ನಾದ್ರೂ ಸಾಧಿಸ್ಬೇಕೆಂದ್ರೆ ಮೊದಲು ಮನದೊಳಗಿನ ಭಯವನ್ನ ಬಿಡಬೇಕು, ಏಕೆಂದರೆ ಭಯದ ಆಚೆ ನಿಜವಾದ ಬೆಳಕಿರುತ್ತೆ. ಸವಾಲುಗಳು ನಿಮ್ಮನ್ನ ಕುಗ್ಸೋಕ್ ಬಂದಿರೋದಿಲ್ಲ, ಅವು ನಿಮ್ಮನ್ನ ಬಲವಾಗಿ ರೂಪಿಸಲು ಬಂದಿರ್ತವೆ. ಜೀವನ ಸುಲಭವಾಗಿದ್ರೆ ನಿಮ್ಮೊಳಗಿನ ಶಕ್ತಿಯ ಬಗ್ಗೆ ಅರಿವಾಗ್ತಿರ್ಲಿಲ್ಲ. ಕಷ್ಟಗಳು ಬಂದಾಗ ಎಲ್ಲವೂ ಮುಗಿದಂತಾಗಬಹುದು, ಆದ್ರೆ ಅಲ್ಲಿಂದಲೇ ಬೆಳವಣಿಗೆ ಶುರುವಾಗುತ್ತೆ. ಪ್ರತಿ ಸವಾಲು ನಿಮ್ಮೊಳಗಿನ ಧೈರ್ಯವನ್ನ ಜಾಗೃತಗೊಳಿಸುತ್ತೆ, ಮನಸ್ಸನ್ನ ಗಟ್ಟಿಗೊಳಿಸುತ್ತೆ. ನಿಮ್ಮನ್ನ ಪರೀಕ್ಷೆಗೆ ಒಳಪಡಿಸೋ ಸಂದರ್ಭಗಳೇ ನಿಮ್ಮನ್ನ ಬಲಿಷ್ಠ ವ್ಯಕ್ತಿಯನ್ನಾಗಿ ರೂಪಿಸ್ತವೆ. ಬಲಿಷ್ಠರು ಹುಟ್ಟೋದಿಲ್ಲ, ಅವರು ಸವಾಲುಗಳನ್ನ ಎದುರಿಸಿ ರೂಪುಗೊಳ್ತಾರೆ. ಹೋರಾಟದ ದಿನಗಳು ನೋವು ಕೊಡಬಹುದು, ಆದ್ರೆ ಅವು ಅಸಾಧ್ಯವಾದದ್ದನ್ನ ಸಾಧಿಸುವಷ್ಟು ಬಲಿಷ್ಠರನ್ನಾಗಿ ಮಾಡ್ತವೆ. ನೆನಪಿರ್ಲಿ, ಸುಖದ ಕ್ಷಣಗಳು ನೆಮ್ಮದಿ ಕೊಡ್ತವೆ, ಆದ್ರೆ ಸವಾಲಿನ ಕ್ಷಣಗಳು ನಿಮ್ಮ ವ್ಯಕ್ತಿತ್ವವನ್ನ ರೂಪಿಸ್ತವೆ. ಹೀಗಾಗಿ ಸವಾಲುಗಳು ಬಂದಾಗ ಹೆದರಬೇಡಿ, ಅದೇ ನಿಮ್ಮ ಗೆಲುವಿನ ತರಬೇತಿ. ಇಂದಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳು ಅಭಿಪ್ರಾಯ ಹಂಚಿಕೊಳ್ಳೋ ವೇದಿಕೆಯಾಗಿಬಿಟ್ಟಿವೆ. ಆದ್ರೆ ಅಲ್ಲಿ ರಾಜಕೀಯ ಚರ್ಚೆ ಅಂದ್ರೆ ಅದು ವಿಚಾರ ವಿನಿಮಯಕ್ಕಿಂತ ವಾದ ವಿವಾದಗಳ ರಣರಂಗವಾಗ್ಬಿಡುತ್ತೆ. ಜನ ಅಲ್ಲಿ ತಮ್ಮ ಮಾತೆ ಸರಿ ಎಂದು ಸಾಬೀತು ಮಾಡಲು ಬಂದಿರ್ತಾರೆ ಹೊರತು ವಾಸ್ತವಾಂಶ ಅರಿಯೋ ಪ್ರಯತ್ನ ಯಾರೂ ಮಾಡೋದಿಲ್ಲ. ಒಬ್ಬ ತನ್ನ ಅಭಿಪ್ರಾಯ ಹಂಚ್ಕೊಂಡ್ರೆ ಮತ್ತೊಬ್ಬನು ತಪ್ಪು ಅಂತ ಸಾಬೀತುಪಡಿಸಕ್ಕೆ ಮುಂದೆ ಬರ್ತಾನೆ. ಇಂತಹ ಚರ್ಚೆಗಳು ಸಮಾಜದಲ್ಲಿ ಅರಿವು ಮೂಡಿಸೋದಕ್ಕಿಂತ ಹೆಚ್ಚಾಗಿ ಅಸಹನೆ, ಅಹಂಕಾರ ಮತ್ತು ಅಂತರವನ್ನ ಮಾತ್ರ ಹೆಚ್ಚಿಸ್ತವೆ. ನಿಜವಾದ ಬದಲಾವಣೆ ಮಾತಿನಲ್ಲಿ ಅಲ್ಲ, ನಿಮ್ಮ ನಡೆನುಡಿಯಲ್ಲಿ ಕಾಣಬೇಕು. ಇನ್ನೊಬ್ಬರಿಗೆ ಬುದ್ಧಿವಾದ ಹೇಳೋದಕ್ಕಿಂತ ಮುಂಚೆ ನೀವು ಸರಿಯಾಗಿದ್ದೀರಾ ಅಂತ ಯೋಚನೆ ಮಾಡಿ. ಇಂತಹ ಸಮಯದಲ್ಲಿ ಸಹನೆ ಮತ್ತು ಶಾಂತಿಯಿಂದ ಇರೋದು ಬಹಳ ಮುಖ್ಯ.
ವಾಗ್ವಾದದಿಂದ ಯಾರೂ ಗೆಲ್ಲೋದಿಲ್ಲ, ಆದ್ರೆ ಸಹಾನುಭೂತಿಯಿಂದ ಮಾತನಾಡಿದ್ರೆ ಎಲ್ಲರ ಹೃದಯವನ್ನು ಗೆಲ್ಲಬಹುದು. ಸಾಮಾಜಿಕ ಜಾಲತಾಣದಲ್ಲಿ ರಾಜಕೀಯ ಚರ್ಚೆ ಶುರು ಮಾಡೋ ಮುನ್ನ ನೀವು ಶಾಂತಿಯನ್ನು ಹರಡ್ತಿದ್ದೀರೋ ಅಥವಾ ಗಲಾಟೆಯನ್ನು ಸೃಷ್ಟಿ ಮಾಡ್ತಿದ್ದೀರೋ ಎಂಬುದನ್ನ ಒಂದೊಮ್ಮೆ ಯೋಚಿಸಿ. ಪ್ರತಿ ವಿಚಾರದ ಹಿಂದೆ ಒಂದು ಒಳನೋಟ ಇರುತ್ತೆ. ಅದನ್ನ ತಿರಸ್ಕರಿಸದೆ ಮನಸ್ಸಿಟ್ಟು ಕೇಳಿದ್ರೆ ನೀವು ಬೆಳಿತೀರಿ. ನಿಜವಾದ ಜ್ಞಾನ ಎಂದ್ರೆ ನಾವೇ ಸರಿ ಅನ್ನೋ ಮೊಂಡುವಾದವಲ್ಲ, ಬೇರೆಯವರ ದೃಷ್ಟಿಕೋನವನ್ನ ಅರ್ಥ ಮಾಡಿಕೊಳ್ಳೋ ಶಕ್ತಿ. ಅಂತಿಮವಾಗಿ ಬುದ್ಧಿವಂತರು ಬದಲಾವಣೆಗಾಗಿ ಚರ್ಚೆ ಮಾಡ್ತಾರೆ ಹೊರತು ತೋರ್ಪಡಿಕೆಗಾಗಿ ಅಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ರಾಜಕೀಯ ಚರ್ಚೆ ಮಾಡೋದು ಈಗ ಟ್ರೆಂಡ್ ಆಗೋಗಿದೆ. ಆದ್ರೆ ಅದರಿಂದ ಏನ್ ಬದಲಾಗುತ್ತೆ ಎಂಬುದನ್ನ ಯಾರೂ ಯೋಚಿಸೋದಿಲ್ಲ. ಅಲ್ಲಿ ಬಹಳಷ್ಟು ಜನ ತಮ್ಮ ಅಭಿಪ್ರಾಯ ಹೇಳೋದಕ್ಕಿಂತ ಇನ್ನೊಬ್ಬರ ಮಾತು ತಪ್ಪು ಅಂತ ತೋರ್ಸಕ್ ಬಂದಿರ್ತಾರೆ. ವಾದಗಳು ಜಗಳವಾಗ್ತವೆ, ಸ್ನೇಹಗಳು ಮುರಿದು ಹೋಗ್ತವೆ, ಮನಸ್ಸು ಕೋಪದಿಂದ ತುಂಬುತ್ತೆ. ರಾಜಕೀಯ ಚರ್ಚೆ ಮಾಡೋದು ತಪ್ಪಲ್ಲ, ಆದ್ರೆ ಅದಕ್ಕೆ ಗೌರವ ಮತ್ತು ತಿಳುವಳಿಕೆಯ ಭಾಷೆ ಬೇಕು. ನೀವು ಮಾತನಾಡೋದು ತತ್ವಕ್ಕೆ ಸಂಬಂಧಿಸಿರ್ಬೇಕೇ ಹೊರತು ಅಹಂಕಾರಕ್ಕಲ್ಲ. ನಿಜವಾದ ಬದಲಾವಣೆ ಅಂದ್ರೆ ಮಾತಿನಲ್ಲಿ ಹೇಳೋದಲ್ಲ, ಜೀವನದಲ್ಲಿ ಅನುಸರಿಸೋದು. ಈ ಪ್ರಪಂಚದಲ್ಲಿ ಯಾರೂ ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ವಾದ ಮಾಡಿ ಗೆದ್ದಿಲ್ಲ. ಆದ್ರೆ ಸಹನೆಯಿಂದ ಮಾತನಾಡಿದ್ರೆ ಇನ್ನೊಬ್ಬರ ಮನಸ್ಸು ಗೆಲ್ಲಬಹುದು. ನೀವು ಹೇಳುವ ಪ್ರತಿಯೊಂದು ಮಾತು ಸಮಾಜವನ್ನ ಪ್ರತಿಬಿಂಬಿಸುವಂತಿರಬೇಕು. ರಾಜಕೀಯ ಚರ್ಚೆ ಮಾಡುವ ಮುನ್ನ ನೀವು ಬೆಳಕನ್ನು ಹರಡ್ತಿದ್ದೀರೋ ಅಥವಾ ಕತ್ತಲನ್ನು ಹರಡ್ತಿದ್ದೀರೋ ಒಂದೊಮ್ಮೆ ಯೋಚಿಸಿ. ಅಂತಿಮವಾಗಿ ಚರ್ಚೆ ಮಾಡೋ ಹಕ್ಕು ಎಲ್ಲರಿಗೂ ಇದೆ, ಆದ್ರೆ ಅದರ ಮೂಲ ಉದ್ದೇಶ ಶಾಂತಿ ಆಗಿರ್ಬೇಕೇ ಹೊರತು ಅಸಹನೆ ಅಲ್ಲ. ನಿಜವಾದ ದೇಶಭಕ್ತಿ ಅಂದ್ರೆ ಮಾತಿನಲ್ಲಿ ಹೇಳೋದಲ್ಲ, ಕೆಲಸದಲ್ಲಿ ಮಾಡಿ ತೋರಿಸ್ಬೇಕು. ಒಂಟಿಯಾಗಿರೋದು ದುರ್ಬಲತೆ ಅಲ್ಲ, ಅದು ನಿಮ್ಮ ನಿಜವಾದ ಬಲವನ್ನ ತೋರಿಸುತ್ತೆ. ಕೆಲವೊಮ್ಮೆ ಯಾರೂ ನಿಮ್ ಜೊತೆ ಇರೋದಿಲ್ಲ, ನಿಮ್ಮ ಮಾತು ಯಾರಿಗೂ ಅರ್ಥವಾಗೋದಿಲ್ಲ. ಆ ಸಮಯದಲ್ಲಿ ನಿಮಗ್ ನೀವೇ ಬಲವಾಗಿ ನಿಲ್ಬೇಕು. ಯಾರೂ ಬೆಂಬಲಿಸದೇ ಇದ್ದಾಗ ನಿಮ್ಮೊಳಗಿನ ಧೈರ್ಯ ಹೆಚ್ಚಾಗುತ್ತೆ. ಪ್ರತಿಯೊಂದು ಕಣ್ಣೀರು, ಪ್ರತಿಯೊಂದು ನೋವು ನಿಮ್ಮನ್ನ ಬಲಿಷ್ಠರನ್ನಾಗಿ ಮಾಡುತ್ತೆ. ಒಂಟಿಯಾಗಿ ಹೋರಾಡದವನೇ ಜನರ ಮುಂದೆ ತಲೆ ಎತ್ತಿ ನಿಲ್ತಾನೆ. ಯಾರೂ ನಂಬದೇ ಇದ್ದಾಗ ನಿಮ್ಮನ್ನ ನೀವೇ ನಂಬಿ, ಏಕೆಂದರೆ ನಿಮ್ಮ ಹೋರಾಟದ ಕತೆ ನಾಳೆ ಇನ್ಯಾರಿಗೋ ಸ್ಫೂರ್ತಿಯಾಗುತ್ತೆ. ಒಂಟಿಯಾಗಿ ಹೋರಾಡೋದು ಕಷ್ಟವಾದ್ರೂ ಅದೇ ನಿಮ್ಮ ನಿಜವಾದ ಗೆಲುವಿನ ದಾರಿ. ನೀವು ಎಷ್ಟು ಬಾರಿ ಬಿದ್ರು, ಎಷ್ಟು ಸೋಲು ಕಂಡ್ರು ಧೈರ್ಯ ಕಳೆದುಕೋಬೇಡಿ, ಏಕೆಂದರೆ ಅದೇ ನಿಮ್ಮ ನಿಜವಾದ ಬಲ. ಜೀವನದಲ್ಲಿ ಎದುರಿಸಬೇಕಾದ ಸಂಕಷ್ಟಗಳು, ತಪ್ಪುಗಳು, ವಿಫಲತೆಗಳು ಎಲ್ಲವೂ ನಿಮ್ಮ ಧೈರ್ಯವನ್ನ ಪರೀಕ್ಷೆ ಮಾಡ್ತವೆ. ಧೈರ್ಯ ಕಳೆದುಕೊಂಡ್ರೆ ನಿಜವಾದ ಸೋಲಾಗುತ್ತೆ. ಆದ್ರೆ ಅದೇ ಧೈರ್ಯವನ್ನ ಉಳಿಸ್ಕೊಂಡ್ರೆ ನೀವು ಯಾವ ಸವಾಲನ್ನು ಬೇಕಾದ್ರೂ ಎದುರಿಸೋ ಶಕ್ತಿಯನ್ನ ಪಡಿತೀರಿ. ತಪ್ಪು ಮಾಡಿದ್ರೆ ಹೆದರಬೇಡಿ, ಅದನ್ನ ಪಾಠವಾಗಿ ತೆಗೆದುಕೊಂಡು ಮುಂದುವರಿಯಿರಿ. ಪರಿಸ್ಥಿತಿಗಳು ಅಥವಾ ಸಮಸ್ಯೆಗಳು ಎಷ್ಟೇ ದೊಡ್ಡದಾದ್ರೂ ಧೈರ್ಯದಿಂದ ಎದುರಿಸಿದ್ರೆ ನಿಮ್ಮ ವ್ಯಕ್ತಿತ್ವ ಬೆಳೆಯುತ್ತೆ. ಧೈರ್ಯ ಕಳೆದುಕೊಳ್ಳದ ಕಲೆ ನಿಮ್ಮ ಜೀವನವನ್ನ ಬಲಿಷ್ಠಗೊಳಿಸುತ್ತೆ. ಪ್ರತಿದಿನದ ಸವಾಲುಗಳಲ್ಲಿ ಧೈರ್ಯದಿಂದ ಮತ್ತು ಶಾಂತ ಮನಸ್ಸಿನಿಂದ ಮುಂದೆ ಸಾಗಿ, ಜಯ ಖಂಡಿತವಾಗಿಯೂ ನಿಮ್ದಾಗತ್ತೆ.
ಹೃದಯ ಬಲವಾಗಿದ್ರೆ ಯಾವ ಅಡೆತಡೆಯೂ ನಿಮ್ಮನ್ನ ತಡೆಯಲು ಸಾಧ್ಯವಿಲ್ಲ. ಶಕ್ತಿ ಮತ್ತು ಶಾಂತಿಯಿಂದ ತುಂಬಿದ ಮನಸ್ಸು ಎಲ್ಲವನ್ನೂ ಗೆಲ್ಲುತ್ತೆ. ಹೃದಯದ ಬಲವೇ ನಿಜವಾದ ಶಕ್ತಿ. ಅದು ಕಷ್ಟದ ಸಮಯದಲ್ಲೂ ಶಾಂತವಾಗಿರಲು ಮತ್ತು ಸಮಸ್ಯೆಗಳನ್ನ ಧೈರ್ಯವಾಗಿ ಎದುರಿಸಲು ಸಹಾಯ ಮಾಡುತ್ತೆ. ಬಲ ಎನ್ನುವುದು ಹೊರಗಿನಿಂದ ಸಿಗೋದಿಲ್ಲ, ಅದು ನಿಮ್ಮೊಳಗೆ ಹುಟ್ಟುತ್ತೆ. ದೃಢವಾದ ಹೃದಯ ಆತಂಕ, ಭಯ, ನಿರಾಸೆಗಳನ್ನ ದೂರವಿಟ್ಟು ಜೀವನವನ್ನ ಹಗುರವಾಗಿಸುತ್ತೆ. ಇದು ನಿಮ್ಮ ಸಂಬಂಧಗಳನ್ನ ಬಲಪಡಿಸುತ್ತೆ, ನಡೆನುಡಿಯನ್ನ ಉತ್ತಮಗೊಳಿಸುತ್ತೆ ಮತ್ತು ಕನಸುಗಳನ್ನ ನೆರವೇರಿಸಲು ಪ್ರೇರಣೆ ನೀಡುತ್ತೆ. ಹೃದಯ ಬಲವಾಗಿದ್ರೆ ಜಗತ್ತಿನ ಯಾವ ಕಷ್ಟವೂ ನಿಮ್ಮ ಹೆಜ್ಜೆಯನ್ನ ತಡೆಯೋದಿಲ್ಲ. ಇದೇ ನಿಜವಾದ ಶಕ್ತಿ, ಶಾಂತಿ ಮತ್ತು ಸಾಧನೆಯ ಸಂಕೇತ.